ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸ್ಯಾಟ್ಸ್ನಲ್ಲಿ ಒಂದು UDIES PLUS ಅಂತ ಇರುತ್ತೆ, ಸ್ಕೂಲ್ ಇನ್ಫಾರ್ಮೇಷನ್ ಮತ್ತು UDIES PLUS ಅಂತ ಇರುತ್ತೆ. ಅದನ್ನು ಅಪ್ಡೇಟ್ ಮಾಡಬೇಕು, ಪ್ರತಿ ವರ್ಷವೂ ಅಪ್ಡೇಟ್ ಮಾಡಬೇಕು ಸ್ನೇಹಿತರೆ. ಯಾವ ರೀತಿ ಅಪ್ಡೇಟ್ ಮಾಡಬೇಕಪ್ಪ, ಅದು ಹೇಗೆ ಮಾಡಬೇಕು ಅಂತ, ಮೊದಲಿಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ಸ್ಕೂಲ್ ನಿಮ್ಮ ಒಂದು ಸ್ಯಾಟ್ಸ್ ಲಾಗಿನ್ ಆಗಿ, ಗೂಗಲಲ್ಲಿ ಹೋಗಿ ಸ್ಯಾಟ್ಸ್ ಲಾಗಿನ್ ಆಗಿ, ಸ್ಯಾಟ್ಸ್ ಲಾಗಿನ್ ಆಗಿ ಯೂಸರ್ I D password ಆಗಿ ನಿಮ್ಮ ಸ್ಕೂಲ್ ಲಾಗಿನ್ ಆಗಬೇಕು. ಲಾಗಿನ್ ಆದ ತಕ್ಷಣ ಇಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತ ಈ ಥರ ಡ್ಯಾಶ್ ಬೋರ್ಡ್ ಬರುತ್ತಲ್ಲ, ಇಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತಿದೆ ನೋಡಿ. ಇಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟಲ್ಲಿ ಸೆಕೆಂಡ್ ಆಪ್ಷನ್ ಇದೆ ನೋಡಿ, update school information and UDISE plus ಅಂತಿದೆ ನೋಡಿ. ಇದ್ರ ಮೇಲೆ ಟಚ್ ಮಾಡಬೇಕು ನೀವು. ಇದ್ರ ಮೇಲೆ ಟಚ್ ಮಾಡಿದಾಗ ಆ ಒಂದು ನಿಮ್ಮದೆಲ್ಲ ಸ್ಕೂಲ್ ಇನ್ಫಾರ್ಮೇಷನ್ನು ಓಪನ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು UDIES PLUS ಅಂತ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಪ್ರತಿ ಆಪ್ಷನ್ನು ಇಲ್ಲಿ ಬ್ಲೂ ಟಿಕ್ ಆಗಬೇಕು ಸ್ನೇಹಿತರೆ. ಇಲ್ಲಿ ಕ್ರಾಸ್ ಔಟ್ ಇದೆ ನೋಡಿ, ಇಂಟು ಮಾರ್ಕ್ ಇದೆ, ಇದು ಬ್ಲೂ ಟಿಕ್ ಆಗಬೇಕು. ಫಾರ್ ಎಕ್ಸಾಂಪಲ್ ಒಂದು ಆಪ್ಷನ್ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸ್ಕೂಲ್ ಪರ್ಟಿಕ್ಯುಲರ್ಸ್ ಅಂತಿದೆ. ಈ ಸ್ಕೂಲ್ ಪರ್ಟಿಕ್ಯುಲರ್ಸ್ ಅಂದಮೇಲೆ ಇದು ಓಪನ್ ಆಗುತ್ತೆ ನೋಡಿ. ಎಲ್ಲ ಸ್ಕೂಲ್ ಪರ್ಟಿಕ್ಯುಲರ್ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲ್ಸು ಓಪನ್ ಆಗುತ್ತೆ. ಓಪನ್ ಆದಾಗ ಏನು ಮಾಡಬೇಕಪ್ಪ ನಾವು ಅಂದರೆ, ಆ ಒಂದು ಡೀಟೇಲ್ಸನ್ನು ನಾವು ಸಬ್ಮಿಟ್ ಮಾಡಬೇಕು. ಪ್ರತಿ ಪೇಜು ಈ ಥರ ಸಬ್ಮಿಟ್ ಮಾಡ್ಕೊತ ಹೋಗ್ಬೇಕು ಸ್ನೇಹಿತರೆ. ನೋಡಿ, ಈ ಥರ ಡೀಟೇಲ್ಸ್ ಓಪನ್ ಆಗಿದೆ, ಎಲ್ಲ ಡೀಟೇಲ್ಸು ಓಪನ್ ಆಗಿದೆ. ಇಲ್ಲಿ ಕೆಳಗೆ ನೋಡಿ ಅಪ್ಡೇಟ್ ಅಂತಿದೆ. ಅಪ್ಡೇಟ್ ಮಾಡಬೇಕು, ವ್ಯಾಲಿಡೇಟ್ ಮಾಡಬೇಕು. ಅಪ್ಡೇಟ್ ಮಾಡಿದ್ರೆ ಒಂದು ಕಡೆ ಬ ಎರಡು ಕಡೆ ಇದೆ ಅಲ್ಲ ಕ್ರಾಸ್ ಔಟ್ಸು ಇಂಟು ಮಾರ್ಕು, ಆ ಒಂದು ಕಡೆ ಇಲ್ಲಿ ಕೆಳಗೆ ಎರಡು ಆಪ್ಷನ್ ಇದೆ ನೋಡಿ, ಒಂದು ಅಪ್ಡೇಟ್ ಇದೆ, ಒಂದು ವ್ಯಾಲಿಡೇಟ್ ಇದೆ. ಅಪ್ಡೇಟ್ ಇದ್ದರೆ ಒಂದು ಕಡೆ ಬ್ಲ ಬ್ಲೂ ಟಿಕ್ ಆಗುತ್ತೆ, ಮತ್ತು ವ್ಯಾಲಿಡೇಟ್ ಮಾಡಿದ್ರೆ ಇನ್ನೊಂದು ಕಡೆ ಬ್ಲೂ ಟಿಕ್ ಆಗುತ್ತೆ. ಈ ಥರ ಅಪ್ಡೇಟ್ ಮಾಡಬೇಕು ಸ್ನೇಹಿತರೆ. ಈ ಥರ ನೋಡಿ ಈಗ ಅಪ್ಡೇಟ್ ಆಗ್ತಾ ಇದೆ. ಅಪ್ಡೇಟ್ ಆದರೆ ಇಲ್ಲಿ ನೋಡಿ ಒಂದು ಬ್ಲೂ ಟಿಕ್ ಸಕ್ಸಸ್ಫುಲಿ ಅಪ್ಡೇಟೆಡ್ ಅಂತ ಬಂತು ಇಲ್ಲಿ ಮೇಲೆ. ಅದೇ ರೀತಿ ಇದನ್ನು ವ್ಯಾಲಿಡೇಟ್ ಮಾಡಬೇಕು. ಪಕ್ಕದಲ್ಲಿ ವ್ಯಾಲಿಡೇಟ್ ಮಾಡಿದ್ರೆ are you sure are you sure ಅಂತ ಓಕೆ ಮಾಡಬೇಕು. ಓಕೆ ಆದಮೇಲೆ ಈ ಥರ ವ್ಯಾಲಿಡೇಟ್ ಆಗುತ್ತೆ ನೋಡಿ. ಇದು ಎರಡು ಕಡೆ ಬ್ಲೂ ಟಿಕ್ ಆಯಿತು. ಈಗ school particular option open open ಮಾಡ್ಕೊಂಡಲ್ಲ, ಇಲ್ಲಿ ಈ ಕಡೆ ಈ ಕಡೆನೂ ಟಿಕ್ ಆಗುತ್ತೆ, ಈ ಕಡೆ ಅಪ್ಡೇಟ್ ಓಕೆ ಸಬ್ಮಿಟ್ ಮಾಡಿದಾಗ ಈ ಕಡೆ ಟಿಕ್ ಬ್ಲೂ ಟಿಕ್ ಆಗುತ್ತೆ, ಮತ್ತು ವ್ಯಾಲಿಡೇಟ್ ಸ್ಟೇಟಸ್ ಆದಾಗ ಈ ಕಡೆ ಈ ಕಡೆ ಈ ಸೈಡ್ ಇರುವಂಥದ್ದು ಟಿಕ್ ಆಗುತ್ತೆ. ಈ ರೀತಿ ನೀವು ಪ್ರತಿ ಪ್ರತಿಯೊಂದು ಆಪ್ಷನನ್ನು ಬ್ಲೂ ಟಿಕ್ ಮಾಡಬೇಕು. ಎರಡೂ ಆಪ್ಷನ್ನು ಅಪ್ಡೇಟು ಸಬ್ಮಿಟ್ ಮಾಡಬೇಕು, ವ್ಯಾಲಿಡೇಟ್ ಸ್ಟೇಟಸು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಒಂದು ವಿಡಿಯೋ ಬ್ಲೂ ಟಿಕ್ ಆಗುತ್ತೆ, ನಿಮ್ಮ ಒಂದು ಈ ಮಾಹಿತಿ. ಈ ರೀತಿ ಪ ಪ್ರತಿಯೊಂದನ್ನು ನೀವು ಈ ರೀತಿ ಆಪ್ಷನನ್ನು ನೀವು ಅಪ್ಡೇಟು ಮತ್ತು ಸಬ್ಮಿಟ್ ಮಾಡಿಕೊಂಡು ವ್ಯಾಲಿಡೇಟ್ ಮಾಡಿಕೊಂಡು ಹೋದರೆ ಅಷ್ಟೇ ನಿಮ್ಮ ಒಂದು ಸ ಈ ಮಾಹಿತಿ ಫ್ರೀಸ್ ಮಾಡ್ಬೋದು. ಕೊನೆಗೆ ಎಲ್ಲ ಆಪ್ಷನ್ಸು ಈ ಥರ ಆದಮೇಲೆ ಕೊನೆಗೆ ಡೌನ್ಲೋಡ್ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಕೊನೆಗೆ ಫ್ರೀಸ್ ಮಾಡಬೇಕು ಸ್ನೇಹಿತರೆ. ಈ ಮೇಲೆ ಕೊನೆಗೆ ಫ್ರೀಸ್ ಆದಮೇಲೆ ಇಲ್ಲಿ ವರ್ಷ ಅಂತಿದೆಯಲ್ಲ, ಇಲ್ಲಿ ಸಬ್ಮಿಟ್ ಮಾಡಿದ್ರೆ ಆವಾಗ ನಿಮ್ಮ ಮಾಹಿತಿ ಸಂಪೂರ್ಣ ಈ ಒಂದು ಸ್ಯಾಟ್ಸಲ್ಲಿ UDIES PLUS ಮತ್ತು ಸ್ಕೂಲ್ ಇನ್ಫಾರ್ಮೇಷನು ಸಬ್ಮಿಟ್ ಆಗುತ್ತೆ. ಈ ರೀತಿ ಸಬ್ಮಿಟ್ ಆದರೆ ಅಷ್ಟೇ ಈ ವರ್ಕ್ ಕಂಪ್ಲೀಟ್ ಆಗಿದೆ ಅಂತ ಅರ್ಥ ಆಗುತ್ತೆ. ಈ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಯಾಟ್ಸ್ ಮತ್ತು UDISE ಸಂಬಂಧಿಸಿದಂತೆ ಹೆಚ್ಚು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ.